ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಾರನೇ ದಿನ ಬೆಳಗ್ಗೆ ಪೂರ್ಣಳಿಗೆ ಬೇಗ ಎಚ್ಚರವಾಗಿತ್ತು. ಆದರೆ ಸ್ವಲ್ಪ ಮೈಕೈ ನೋವಿತ್ತು. ಎದ್ದು ಹೊರಗೆ ಬಾರದೆ ಅಲ್ಲೇ ಇದ್ದ ಕೊಬ್ಬರಿ ಎಣ್ಣೆಯನ್ನು ಮೈಗೆ ಹಚ್ಚಿಕೊಂಡು ಕುಳಿತಳು. ಅಷ್ಟರಲ್ಲಿ ಅಮೃತ ಕೂಡ ಎದ್ದು ಸ್ನಾನಕ್ಕೆ ನಡೆದಿದ್ದಳು. ಅವರಿಬ್ಬರನ್ನು ಕಾಣಲು ಬಂದ ಶರಾವತಿ, ಪೂರ್ಣ ಬೇಗ ತಯಾರಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು ಎಂದರು. ಸರಿ ಅತ್ತೆ ಎಂದಳು. ಹೊರ ಹೊರಟಿದ್ದ ಶರಾವತಿಯವರಿಗೆ ಯಾಕೋ ಮನಸ್ಸು ತಡೆಯಲಿಲ್ಲ, ಅವಳ ಜೊತೆ ಮಾತಿಗೆ ನಿಂತರು. ಪೂರ್ಣ, ಮದುವೆ ಆಗಿ ಬಂದಿದ್ದ ಮಾರನೇ ದಿನನೇ ಹೀಗೆ ಹೇಳ್ತಿದ್ದೀನಿ ಅಂತ ಬೇಸರ ಮಾಡ್ಕೋಬೇಡ, ಟೆನ್ಷನ್ ಕೂಡ ಬೇಡ. ಭಾರ್ಗವ್ ಸ್ವಲ್ಪ ಮುಂಗೋಪಿ, ಅವನ ಹಠ ಕೋಪ ನಿನಗೆ ಗೊತ್ತೇ ಇದೆ. ನೀನು ಅದನ್ನೆಲ್ಲ ಬದಲಾಯಿಸೋಕೆ ನೋಡು, ಆದರೆ ಬೇಸರ ಮಾಡಿಕೊಂಡು ಅವನಿಗೆ ಹಿಂಜರಿಬೇಡ. ಅವನು ಹಠಮಾರಿ ಇರಬಹುದು, ಆದರೆ ಅವನ ಮನಸ್ಸು ಕಲ್ಲಲ್ಲ. ಭಾವನೆಗಳ ಬಗ್ಗೆ ಬೇಗ ಅರ್ಥ ಆಗೋದಿಲ್ಲ ಅವನಿಗೆ. ಅವನ ಕೋಪ ಹಠನೆಲ್ಲ ಮನ್ನಿಸಿ ನೀನು ಅವನನ್ನು ನಿನ್ನ ಪ್ರೀತಿಯಲ್ಲಿ ಬಂಧಿಸಬೇಕು. ನೀವಿಬ್ಬರೂ ಖುಷಿಯಾಗಿರಬೇಕು ಎಂದರು. ತನ್ನ ಜೊತೆ ದ್ವೇಷ ಶತ್ರು ಎಂದು ಮಾತನಾಡುವವನಿಗೆ ಪ್ರೀತಿಯ ಅರ್ಥ ಹೇಗೆ ಹೇಳುವುದು ಇವಳು? ಅವನ ಮನದಲ್ಲಿಯೂ ತನ್ನ ಮೇಲೆ ಪ್ರೀತಿ ಮೂಡಿದೆ ಎಂಬ ಸುಳಿವಿಲ್ಲವಲ್ಲ ಅವಳಿಗೆ. ಏನೊಂದು ಎದುರಾಡದೆ ಸರಿ ಅತ್ತೆ ಎಂದು ತಲೆ ಆಡಿಸಿದಳು. ಸರಿ, ಇಬ್ಬರೂ ಬೇಗ ತಯಾರಾಗಿ ಬನ್ನಿ ಎಂದು ಕೆಳಗೆ ನಡೆದರು. ಅವರು ಹೋಗಿ ಹತ್ತು ನಿಮಿಷಕ್ಕೆ ಅಮೃತ ಹೊರಬಂದಳು. ಪೂರ್ಣ ಸ್ನಾನಕ್ಕೆ ಹೋದಾಗ ಆಗಲೇ ದೇವಸ್ಥಾನಕ್ಕೆ ಹೋಗಲು ತಯಾರಾಗಿದ್ದರು ಎಲ್ಲರೂ. ಅಮೃತ ಕೂಡ ಸೀರೆ ಉಟ್ಟು ತಯಾರಾದಾಗ ಆಯುಷ್ ಅವಳನ್ನರಸಿ ಬಂದಿದ್ದ. ಅಕ್ಕ, ನಾನು ಕೆಳಗಡೆ ಹೋಗಿರ್ತೀನಿ, ನೀವು ರೆಡಿಯಾಗಿ ಬನ್ನಿ ಎಂದು ಕೂಗಿ ಪೂರ್ಣಳಿಗೆ ಹೇಳಿ ಹೊರನಡೆದಿದ್ದಳು ಅಮೃತ. ಇತ್ತ ಭಾರ್ಗವ್ ಎಂದಿನಂತೆ ಚಂದದ ಸೂಟ್ ತೊಟ್ಟು ತಯಾರಾದವ ಕೋಣೆಯಿಂದ ಹೊರಬಂದು ಮೆಟ್ಟಿಲಿಳಿಯುವಾಗ ಕೆಳಗೆ ನಿಂತಿದ್ದ ಶರಾವತಿಯವರು, ಭಾರ್ಗವ್, ಪೂರ್ಣ ತಯಾರಾಗಿದ್ದಳೋ ಇಲ್ವೋ ನೋಡು, ತಯಾರಾಗಿದ್ದರೆ ಕರ್ಕೊಂಡು ಬಂದ್ಬಿಡು ಎಂದರು. ಅವರ ಮಾತಿಗೆ ಒಮ್ಮೆ ಕಣ್ಮುಚ್ಚಿ ತೆರೆದನಾದರೂ ಮನ ಅವಳನ್ನು ಕಾಣಲು ತವಕಿಸುತ್ತಿತ್ತು. ಹಾಗಾಗಿ ಹೆಚ್ಚೇನೂ ಮಾತನಾಡದೆ ಮತ್ತೆ ಮೆಟ್ಟಿಲು ಹತ್ತಿ ತನ್ನ ಕೋಣೆಯ ಪಕ್ಕದ ಕೋಣೆಗೆ ನಡೆದ. ಸ್ನಾನ ಮುಗಿಸಿ ಬಂದು ಸೀರೆ ಉಟ್ಟವಳು ಕನ್ನಡಿಯ ಮುಂದೆ ನಿಂತು ಹಣೆಗೆ ಕುಂಕುಮ ಇಡುತ್ತಿದ್ದಳು. ಅವಳ ಬೆರಳಿಗಂಟಿದ್ದ ಕುಂಕುಮ ಹಣೆಗೆ ತಾಕುವ ಮೊದಲೇ ಬಾಗಿಲು ದೂಡಿ ಒಳಬಂದ ಭಾರ್ಗವ್. ಆದ ಸದ್ದಿಗೆ ಹೆದರಿದ ಪೂರ್ಣ ಬಾಗಿಲತ್ತ ತಿರುಗಿ ಅವನನ್ನು ಕಂಡವಳೇ, ಹೀಗಾ ಹೆದರಿಸೋದು, ಬಾಗಿಲು ಬಡಿದು ಮಾತಾಡ್ಕೊಂಡು ಬರೋಕ್ಕಾಗೋದಿಲ್ವಾ ನಿನಗೆ ಎಂದಳು ಒಮ್ಮೆಲೆ. ಅವಳು ಹೆದರಿದ್ದರಿಂದ ಅವಳ ಎದೆ ಬಡಿತ ಹೆಚ್ಚಾಗಿತ್ತು. ಅವಳು ರೇಗಿದ್ದನ್ನು ಕಂಡು ಸಹಿಸದವ, ಇಲ್ಲ, ನನಗೆ ಮಾತಾಡ್ಕೊಂಡು ಬರೋದಕ್ಕಾಗೋದಿಲ್ಲ, ಬಾಗಿಲು ಬಡಿದು ನಾನು ಬರೋದಿಲ್ಲ, ನನ್ನ ಮನೆ ನನ್ನಿಷ್ಟ ಕೊಂಕಾಡಿದವ ಅವಳ ಸನಿಹ ಬಂದು ಅವಳ ಕೈಯಲ್ಲಿದ್ದ ಕುಂಕುಮ ನೋಡಿ ತಾನೇ ಅವಳ ಹಣೆಗೆ ಕುಂಕುಮವಿಟ್ಟು ನನ್ನ ಹೆಂಡತಿ ಎಂದ ಅವಳನ್ನೇ ದಿಟ್ಟಿಸಿ. ಅವನ ನಡೆಯ ಊಹೆ ಇರದವಳು ಅಚ್ಚರಿಯಿಂದ ಅವನನ್ನೇ ನೋಡಿದಳು. ಅವಳ ನೋಟಕ್ಕೆ ತಲೆ ಕೆಡಿಸಿಕೊಳ್ಳದೆ ಜೇಬಿನಲ್ಲಿ ಕೈಯಿಟ್ಟು ನಿಂತವ, ಅಲ್ಲ, ನೀನೇನು ಹೇಳ್ಕೊಳ್ಳೋಷ್ಟು ಸುಂದ್ರಿ ಅಲ್ಲ ಅಂದಮೇಲೆ ನಿನಗೆ ತಯಾರಾಗೋದಕ್ಕೆ ಯಾಕೆ ಇಷ್ಟೊಂದು ಟೈಮ್ ಬೇಕು? ನನಗೆ ಹೀಗೆ ಯಾವಾಗಲೂ ಲೇಟಾಗಿ ರೆಡಿ ಆಗೋದು ಇಷ್ಟ ಆಗೋದಿಲ್ಲ. ನೀನು ಸ್ವಲ್ಪ ಬೇಗ ತಯಾರಾಗೋದನ್ನು ಕಲಿತ್ಕೋ ಎಂದ ಅವಳು ಇನ್ನೂ ಮುಂದೆ ತನ್ನ ಆಜ್ಞೆಗಳನ್ನೇ ಕೇಳಬೇಕೆಂಬಂತೆ. ಹೌದಾ, ಹಾಗಾದರೆ ನಾನು ಇನ್ನೂ ಲೇಟ್ ಮಾಡ್ತೀನಿ ರೆಡಿ ಆಗೋದನ್ನು. ಇನ್ಮೇಲಿಂದ ನೀನು ಏನು ಹೇಳ್ತೀಯೋ ಅದ್ರ ವಿರುದ್ಧನೇ ನಾನು ಮಾಡೋದು ಎಂದಳು ಕನ್ನಡಿಯತ್ತ ತಿರುಗಿ ತಲೆಗೆ ಸುತ್ತಿದ್ದ ಟವಲ್ ಬಿಚ್ಚುತ್ತ. ಹಾಗೇನಾದರೂ ಮಾಡಿದ್ರೆ ನಿನ್ನನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ. ಎಲ್ಲರೂ ಅಲ್ಲಿ ನಿನಗೋಸ್ಕರ ಕಾಯ್ತಿದ್ದಾರೆ, ಬೇಗ ಬಾ ತಯಾರಾಗಿ ಒರಟಾಗಿ ಎಂದವನತ್ತ ತನ್ನ ಉದ್ದನೆಯ ಕೂದಲನ್ನು ಚೆಲ್ಲಿ ತಿರುಗಿ ನಿಂತಳು ಪೂರ್ಣ ತುಸು ಕೋಪದಿಂದ ನೋಡುತ್ತ. ಅವಳ ಕೂದಲಿನ ಘಮ ಅವನ ಮೂಗಿಗೆ ಬಡಿದು ಅವಳಂದ ಅವನನ್ನು ಸೆಳೆದೇ ಬಿಟ್ಟಿತು ಕ್ಷಣದಲ್ಲಿ. ಒದ್ದೆಯಾದ ಮುಂಗುರುಳು ಅವಳ ಕೆನ್ನೆಗಂಟಿ ಕುಳಿತಿತ್ತು. ಪಟಪಟನೆ ರೆಪ್ಪೆ ಬಡಿಯುವ ಕಂಗಳು ಅವನನ್ನೇ ದಿಟ್ಟಿಸುತ್ತಿದ್ದವು. ಅವನ ನೋಟದತ್ತ ಲಕ್ಷ್ಯವಿರದ ಪೂರ್ಣ, ನೀನು ತಯಾರಾಗಿದೆಯಾ ತಾನೆ, ಹೋಗು ಸುಮ್ಮನೆ ಎಂದಳು ರೇಗುವಂತೆ. ಏಯ್ ಮರ್ಯಾದೆ ಕಣೆ, ನಾನು ನಿನ್ನ ಗಂಡ ಎಂದ ಹಕ್ಕಿನಿಂದ. ಅವನ ಮಾತಿಗೆ ಸೊಂಟದ ಮೇಲೆ ಕೈಯಿಟ್ಟು ನಿಂತವಳು, ಹೌದಾ, ನನಗೆ ಗೊತ್ತೇ ಇರಲಿಲ್ವಲ್ಲ, ನಾನು ಅನ್ಕೊಂಡಿದ್ದೆ ನೀನು ನನ್ನ ಶತ್ರು ಅಂತ. ಶತ್ರುಗಳಿಗೆಲ್ಲ ಮರ್ಯಾದೆ ಕೊಡಬೇಕಾ? ಅಣಕಿಸುವಂತೆ ಕೇಳಿದಳು ಅವನನ್ನೇ ನೋಡುತ್ತಾ. ಅದೆಷ್ಟು ಮಾತಾಡ್ತೀಯ ಮಾತಾಡೆ ನೀನು. ಇನ್ನು ಮುಂದೆ ಇದೇ ಮನೆಯಲ್ಲಿ ನನ್ನ ಜೊತೆನೇ ಇರಬೇಕಲ್ಲ ನೀನು. ಸಮಯ ಬಂದಾಗ ನೋಡ್ಕೋತೀನಿ ನಿನ್ನನ್ನು ಎಂದ ಭಾರ್ಗವ್ ಹೆದರಿಸುವಂತೆ. ನೋಡೋಣ ಎಂದವಳು ಕನ್ನಡಿಯ ಮುಂದೆ ತಿರುಗಿ ತನ್ನ ಕೂದಲನ್ನು ಸಡಿಲವಾಗಿ ಹೆಣೆಯುತ್ತ ನಿಂತಳು. ಭಾರ್ಗವ್ ಅವಳನ್ನೇ ನೋಡುತ್ತ ನಿಂತ. ಅವಳನ್ನು ಸೀರೆಯಲ್ಲಿ ಕಂಡಾಗಲೆಲ್ಲ ಅವನ ಎದೆಬಡಿತ ಇದ್ದಕ್ಕಿದ್ದಂತೆ ಏರುಪೇರಾಗುತ್ತಿತ್ತು. ಯಾವಾಗಲೂ ಮಿಡಿ, ಜೀನ್ಸ್ ಎಂಬ ಫ್ಯಾಷನ್ನಿನ ಉಡುಗೆಯಲ್ಲೇ ಹುಡುಗಿಯರನ್ನು ಕಂಡವ ಪೂರ್ಣಳನ್ನು ಸೀರೆಯಲ್ಲಿ ಕಂಡು ಕಳೆದೇ ಹೋಗುತ್ತಿದ್ದ. ಅದೆಷ್ಟು ಸುಂದ್ರಿನೇ ನೀನು ಶುಗರ್ಲೆಸ್. ನಿನ್ನ ಈ ಅಂದಕ್ಕೆ ಸೋತಿರೋದಾ ನಾನು ಅಥವಾ ನಿನ್ನ ಈ ಧೈರ್ಯಕ್ಕಾ ಎಂದು ಮನದಲ್ಲೇ ಅಂದುಕೊಂಡ ಅವಳನ್ನೇ ನೋಡುತ್ತಾ. ಅಣ್ಣ ಕೂಗಿದ ಆಯುಷ್ ಕೆಳಗೆ ನಿಂತುಕೊಂಡೆ. ಅವನ ಧ್ವನಿ ಕೇಳಿ ಎಚ್ಚೆತ್ತ ಭಾರ್ಗವ್, ಮೇಕಪ್ ಆಗಿದ್ದು ಸಾಕು, ಕೆಳಗಡೆ ಕರೀತಿದ್ದಾರೆ ಬಾರೆ ಎಂದ ಅವಳನ್ನೇ ನೋಡುತ್ತಾ. ನಾನೇನು ಮೇಕಪ್ ಮಾಡ್ಕೋತಿಲ್ಲ ಎಂದವಳು ಅವನತ್ತ ತಿರುಗಿ ಅವನನ್ನೇ ನೋಡಿದಳು. ನೋಡಿದ್ದೀನಲ್ಲ ನಿನ್ನೆ ಮೇಕಪ್ ಮಾಡ್ಕೊಂಡಾಗ ಒಳ್ಳೆ ಬಿಳಿ ಬೆಕ್ಕಿಗೆ ಅಲಂಕಾರ ಮಾಡ್ದಾಗ ಕಾಣ್ತೀಯ. ಅವಳ ಅಂದ ಮೆಚ್ಚಿ ನಿಂತಿದ್ದವ ಈಗ ಕಾಡಿದ ಬೇಕೆಂದೇ. ನೀನು ಕಾಡು ಬೆಕ್ಕಿನ ಹಾಗಿದೀಯಾ, ಬಾ ಲೇಟ್ ಆಗ್ತಿದೆ ಎಂದು ಅವನಿಗಿಂತ ಮೊದಲೇ ಒಂದು ಹೆಜ್ಜೆ ಮುಂದಿಟ್ಟವಳು ಜಡೆ ಹಿಡಿದು ಎಳೆದು ಬಿಟ್ಟ ತಕ್ಷಣ. ಅಮ್ಮ ಎಂದವಳು ಅವನತ್ತ ತಿರುಗಿ ತನ್ನ ಜಡೆ ಹಿಡಿದವಳು. ನನ್ನ ಜಡೆ ಮೇಲೆ ಯಾಕೆ ಕಣ್ಣು ನಿನಗೆ? ಇನ್ನೊಂದ್ಸಾರಿ ನನ್ನ ಜಡೆ ಹಿಡಿದ್ರೆ ನೋಡು ಮತ್ತೆ ಎಂದು ಬೆದರಿಸಿದಳು. ಏನೇ ಮಾಡ್ತೀಯಾ ಕೇಳಿದ ಬೆದರಿಸುವಂತೆ. ಮಾತನಾಡದೆ ಅವನನ್ನೇ ನೋಡಿದಳು ಸಿಡುಕಿನಿಂದ. ನಾನು ನಿನ್ನ ಗಂಡ, ನನ್ನ ಜೊತೆನೇ ನಡಿಬೇಕು ನೀನು, ನನಗಿಂತ ಮುಂದೆ ಅಲ್ಲ. ಅವಳನ್ನು ಕಾಡಲು ಇಂತಹ ಮಾತುಗಳು ಅವನದ್ದು.
ಆಯ್ತು ನಮ್ಮ ಯಜಮಾನ್ರೇ ಬನ್ನಿ ಎಂದಳು ನಾಟಕೀಯವಾಗಿ. ಹಾಗ್ಬಾ ದಾರಿಗೆ ಎಂದವನ ಮಾತಿಗೆ ಮೂಗು ಮುರಿದವಳು ಅವನ ಜೊತೆಯೇ ಕೋಣೆಯಿಂದ ಹೊರಬಂದಳು. ಅವರಿಬ್ಬರು ಜೊತೆಯಾಗಿ ಮೆಟ್ಟಿಲಿಳಿದು ಬರುವುದನ್ನು ಕಂಡ ಶರಾವತಿ, ಇವರಿಬ್ರೂ ಯಾವಾಗಲೂ ಖುಷಿಯಾಗಿರ್ಬೇಕು ಆಯು, ಅದೇ ಹರಕೆ ದೇವ್ರ ಹತ್ರ ನಾನು ಕೇಳೋದು ಎಂದರು ಪಕ್ಕದಲ್ಲೇ ನಿಂತಿದ್ದ ಆಯುಷ್ಗೆ. ಖಂಡಿತ ಖುಷಿಯಾಗಿರ್ತಾರೆ ಅಮ್ಮ, ನಾನು ಎಲ್ಲಾನು ಸರಿ ಮಾಡ್ತೀನಿ ಎಂದ ಆಯುಷ್ ಮಾತು ಅವನಿಗಷ್ಟೇ ಗೊತ್ತು. ಸರಿ ಬೇಗ ಬನ್ನಿ, ತಡ ಮಾಡೋದು ಬೇಡ, ವಿಶ್ವ ದೇವಸ್ಥಾನದಲ್ಲಿ ಎಲ್ಲ ತಯಾರಿ ಮಾಡಿದಾನೆ ಎಂದವರು ಹೊರನಡೆದಾಗ ಅವರ ಹಿಂದೆಯೇ ಎಲ್ಲರೂ ಹೊರನಡೆದು ಕಾರ್ ಹತ್ತಿದರು. ಒಂದು ಕಾರಿನಲ್ಲಿ ಶರ್ಮಾ ಕುಟುಂಬ ಇಲ್ಲಿಂದಲೇ ಹೊರಟಿದ್ದರೆ ಮತ್ತೊಂದು ಕಾರಿನಲ್ಲಿ ಗಿರಿಧರ್ ಕುಟುಂಬ ತಮ್ಮ ಮನೆಯಿಂದಲೇ ಹೊರಟಿದ್ದರು. ಎಲ್ಲರೂ ಬೆಟ್ಟದ ಮೇಲಿರುವ ಕರುನಾಡಿನ ಆರಾಧ್ಯ ದೈವ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಡೆದಿದ್ದರು. ದೇವಸ್ಥಾನದಲ್ಲಿ ಮೊದಲೇ ತಯಾರಿ ಆಗಿದ್ದರಿಂದ ಚಾಮುಂಡೇಶ್ವರಿ ತಾಯಿಯ ಮುಂದೆ ಕೈಮುಗಿದು ಬೇಡಿ ಖುಷಿಯಿಂದ ದರ್ಶನ ಪಡೆದು ತೊಂದರೆ ಇಲ್ಲದೆ ಪೂಜೆ ಮುಗಿಸಿದರು ಎಲ್ಲರೂ. ನಂತರ ದೇವಸ್ಥಾನದ ಆವರಣದಲ್ಲಿ ಎಲ್ಲರೂ ಬಂದು ನಿಂತಾಗ ಶರಾವತಿ ನವಜೋಡಿಗಳ ಕೈಯಿಂದ ಬಟ್ಟೆ, ಧಾನ್ಯ ದಾನ ಮಾಡಿಸಿದರು. ಪೂರ್ಣ, ಭಾರ್ಗವ್, ಅಮೃತ ಆಯುಷ್ ಜೊತೆಯಾಗಿ ಅಲ್ಲಿಯ ಪುರೋಹಿತರ ಆಶೀರ್ವಾದ ಪಡೆದರು. ಎಲ್ಲಾನು ತೊಂದರೆ ಇಲ್ಲದೆ ಚೆನ್ನಾಗಾಯ್ತು ಮೇಡಮ್ ಎಂದರು ಗಿರಿಧರ್ ಶರಾವತಿಯವರಿಗೆ. ಹೌದು ಗಿರಿಧರ್, ಮದುವೆನೂ ತುಂಬಾನೇ ಚೆನ್ನಾಗಾಯ್ತು ಎಂದರು ಶರಾವತಿ. ಹಾಂ, ಸದ್ಯ ಶುಗರ್ಲೆಸ್ನಿಂದ ಏನೂ ಸಮಸ್ಯೆ ಆಗಲಿಲ್ವಲ್ಲ ಗೊಣಗಿದ ಭಾರ್ಗವ್ ಪಕ್ಕದಲ್ಲಿ ನಿಂತಿದ್ದ ಪೂರ್ಣಳನ್ನು ಕಾಡಲು. ಮೈಕೈ ನೋವಿನಿಂದ ಸುಸ್ತಾಗಿದ್ದ ಪೂರ್ಣಳ ಮೊಗ ಆಗಲೇ ಸಪ್ಪಗಾಗಿತ್ತು. ಜೊತೆಗೆ ಹಸಿವು. ಅವನ ಮಾತಿಗೆ ಉತ್ತರ ಕೊಡದೆ ನಿಂತಿದ್ದವಳು ತಲೆ ತಿರುಗಿದಂತಾಗಿ ಇನ್ನೇನು ಬೀಳುವಷ್ಟರಲ್ಲಿ ತಕ್ಷಣ ತನ್ನ ತೋಳುಗಳಲ್ಲಿ ಅವಳನ್ನು ಬಳಸಿದ ಭಾರ್ಗವ್ ಪೂರ್ಣ, ಪೂರ್ಣ ಎಂದು ಕರೆದ ಗಾಬರಿಯಿಂದ. ಪೂರ್ಣ ಎಂದ ಎಲ್ಲರೂ ಭಯಗೊಂಡರು ಅವಳಿಗೆ ಪ್ರಜ್ಞೆ ಇಲ್ಲದ್ದನ್ನು ಕಂಡು. ಭಾರ್ಗವ್, ಅವಳನ್ನು ಎತ್ಕೊಂಡು ಮೊದಲು ನೆರಳಿಗೆ ನಡಿ ಎಂದು ಶರಾವತಿ ಎಂದಾಗ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ ಭಾರ್ಗವ್ ಅಲ್ಲಿಯೇ ಇದ್ದ ಕಟ್ಟೆಯ ಬಳಿ ನಡೆದು ಅವಳನ್ನು ಮಲಗಿಸಿ ತಾನು ಅವಳನ್ನು ಮಡಿಲಿಗೆಳೆದುಕೊಂಡು ಕುಳಿತ ಅವಳ ಪಕ್ಕದಲ್ಲೇ. ಅಣ್ಣ ತಗೋ ನೀರು ಎಂದು ಆಯುಷ್ ನೀರಿನ ಬಾಟಲ್ ಕೊಟ್ಟ. ಪೂರ್ಣ, ಪೂರ್ಣ ಕರೆದರು ವರುಣ ಗಾಬರಿಯಿಂದ. ಗಾಬರಿ ಆಗಬೇಡಿ ಅತ್ತೆ, ಸುಸ್ತಾಗಿ ತಲೆ ಸುತ್ತಿರಬೇಕು ಎಂದ ಆಯುಷ್. ಹೌದು ಆಂಟಿ, ಟೆನ್ಷನ್ ಮಾಡ್ಕೋಬೇಡಿ ಎಂದಳು ಅಮೃತ. ಪ್ರಜ್ಞೆ ಇಲ್ಲದೆ ಮಲಗಿದವಳ ಮೊಗಕ್ಕೆ ನೀರು ಚಿಮುಕಿಸಿದ ಭಾರ್ಗವ್ ಅವಳ ಕೆನ್ನೆಗೆ ನೀರು ಒರೆಸುತ್ತಾ ಪೂರ್ಣ ಎಂದು ಕರೆದ ಪ್ರೀತಿಯಿಂದ. ಅವಳಿಗೇನಾದರೂ ಆದರೆ ಅವ ತಡೆದುಕೊಳ್ಳುವವನಲ್ಲ ಈಗೀಗ. ಅವಳ ಮೇಲೆ ಪ್ರೀತಿ ಅಲ್ಲವೇ ಇವನಿಗೆ. ನಿಧಾನವಾಗಿ ಕಣ್ತೆರೆದ ಪೂರ್ಣ ತನ್ನ ಮೊಗದ ಬಳಿಯಿದ್ದ ಭಾರ್ಗವನ ಮೊಗವನ್ನೇ ಕಂಡಳು. ಕ್ಷಣ ತಾನು ಎಲ್ಲಿರುವಳೆಂದು ಅರಿತು ಎಚ್ಚರಗೊಂಡಳು. ಏನಾಯ್ತು ಪೂರ್ಣ, ಆರಾಮಾಗಿದೆಯಾ ತಾನೆ, ಆಸ್ಪತ್ರೆಗೆ ಹೋಗೋಣ್ವಾ ಕೇಳಿದ ಭಾರ್ಗವ್ ಕಾಳಜಿಯಿಂದ. ಬೇಡ, ಸ್ವಲ್ಪ ತಲೆ ತಿರುಗಿದಾಗಾಯ್ತು ಅಷ್ಟೇ ಎಂದಳು. ಪೂರ್ಣ ಹುಷಾರಾಗಿದೆಯಾ ಕೇಳಿದರು ವರುಣ ಗಾಬರಿಯಿಂದ. ಹಾಂ ಅಮ್ಮ, ಅದು ಹೊಟ್ಟೆ ಹಸುವಾಗಿತ್ತು, ಹಾಗಾಗಿ ತಲೆ ತಿರುಗಿದಾಗಾಯ್ತು ಎಂದಳು ಮಲಗಿದಲ್ಲೇ. ರಾತ್ರಿ ಊಟ ಮಾಡೋದಕ್ಕೆ ಎದ್ದೇಳು ಅಂದರೆ ಎಚ್ಚರ ಆಗಲಿಲ್ಲ ನಿನಗೆ, ಬೆಳಗ್ಗೆನೂ ಏನೂ ತಿಂದಿಲ್ಲ, ಅದಕ್ಕೆ ತಲೆ ಸುತ್ತಿದೆ ಎಂದರು ಶರಾವತಿ.
ಮೊದ್ಲು ನೀರು ಕುಡಿ ಎಂದ ಭಾರ್ಗವ್ ಅವಳಿಗೆ ನೀರು ಕುಡಿಸಿದ. ಅವಳ ಮೇಲಿನ ಅವನ ಕಾಳಜಿಯನ್ನು ನೋಡುತ್ತಲೇ ಇದ್ದರು ಶರಾವತಿ. ನಡೀರಿ ಮೊದ್ಲು ಮನೆಗೆ ಹೋಗಿ ತಿಂಡಿ ತಿನ್ನೋಣ ಎಂದರು ನಿಧಾನವಾಗಿ ಅಲ್ಲಿಗೆ ನಡೆದು ಬಂದ ಪದ್ಮಜ್ಜಿ. ಹೌದು ನಡೀರಿ ಹೋಗೋಣ ಎಂದ ಶರಾವತಿ ಭಾರ್ಗವ್ನನ್ನು ನೋಡುತ್ತಾ. ಭಾರ್ಗವ್, ಪೂರ್ಣನ ನಿಧಾನವಾಗಿ ಕಾರ್ ಹತ್ರ ಕರ್ಕೊಂಡು ಹೋಗು ಎಂದರು. ಅವ ಅವಳ ಕೈ ಹಿಡಿದು ನಡೆದ ಮುಂದೆ. ವರುಣ ಜೊತೆಗೆ ನಡೆದರು. ಆಯು, ಭಾರ್ಗವ್ ಪೂರ್ಣನ ಎಷ್ಟು ಕಾಳಜಿ ಮಾಡ್ತಾನೆ ನೋಡಿದೇನು ಎಂದರು ನಿಂತಿದ್ದ ಆಯುಷ್ಗೆ. ಹಾ ಅಮ್ಮ, ಗೊತ್ತಿದೆ ನನಗೆ ಎಂದವ. ಕಾಳಜಿ ಪ್ರೀತಿ ಜೊತೆಗೆ ದ್ವೇಷ ಕೋಪನೂ ತುಂಬಿಕೊಂಡಿದ್ದಾನೆ ಮನದಲ್ಲಿ ಎಂದುಕೊಂಡವ ಅವರ ಜೊತೆಯೇ ನಡೆದ ಮುಂದೆ. ಮತ್ತೆ ಎಲ್ಲರೂ ಒಟ್ಟಿಗೆ ಮನೆಗೆ ಬಂದಿದ್ದರು. ಅವರು ಬರುವಷ್ಟರಲ್ಲಿ ಚಿನ್ನ ಇಡ್ಲಿ ವಡಾ ಮಾಡಿದ್ದ. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ಮುಗಿಸಿದರು. ಶರಾವತಿ ಅವರೇ, ನೀವು ಪೂರ್ಣ ಮತ್ತೆ ಅಮೃತನ ಈಗ ಕಳಿಸ್ಕೊಟ್ರೆ ಸಂಜೆ ನಾನು ತವ್ರ ಮನೆ ಉಡಕ್ಕಿ ಹಾಕಿ ಕಳಿಸ್ಕೊಡ್ತೀನಿ. ಆಮೇಲೆ ಶಾಸ್ತ್ರ ಎಲ್ಲ ಮುಗಿಸ್ಕೊಳ್ಳಿ ಕೇಳಿದರು ವರುಣ ವಿನಯದಿಂದ. ಹಾಗೇ ಆಗಲಿ ವರುಣ, ಕರ್ಕೊಂಡು ಹೋಗಿ ಎಂದರು ಶರಾವತಿ. ಪೂರ್ಣ, ಅಮೃತ, ನಿಮಗೆ ಸುಸ್ತಾಗಿದೆ ಅಂತ ಗೊತ್ತು, ಆದರೆ ಇವತ್ತೊಂದಿನ ಅಷ್ಟೇ, ನಾಳೆಯಿಂದ ಯಾವ ಶಾಸ್ತ್ರನೂ ಇರೋದಿಲ್ಲ ಎಂದರು ಪದ್ಮಜ್ಜಿ ಅವರಿಬ್ಬರನ್ನು ನೋಡುತ್ತಾ. ನಾಳೆಯಿಂದ ಪೂರ್ಣ ಕಿರಿಕಿರಿ ಇಲ್ಲದೆ ನಾನು ಹಾಯಾಗಿರ್ಬೋದು ಮನೆಯಲ್ಲಿ ತಮಾಷೆಗೆಂದರು ಲಕ್ಷ್ಮಜ್ಜಿ ಪೂರ್ಣಳನ್ನು ಕಾಡಿಸಲು. ಅಂದರೆ ನಾನಿದ್ರೆ ನಿನಗೆ ಕಿರಿಕಿರಿ ಅಂತ ಹೇಳ್ತಿದ್ಯಾ ಅಜ್ಜಿ? ಜೋರು ಮಾಡಿ ಕೇಳಿದಳು ಪೂರ್ಣ ಅಜ್ಜಿಯ ಮಾತಿನ ಅರ್ಥ ತಿಳಿದು. ಹೌದು ಮತ್ತೆ, ಸಕ್ಕರೆ ತಿನ್ಬೇಡ, ಅದು ಬೇಡ ಇದು ಬೇಡ, ನಾನು ನಿನ್ನನ್ನು ಎಲ್ಲಿಗೂ ಕರ್ಕೊಂಡು ಹೋಗೋದಿಲ್ಲ ಅಂತ ತಲೆ ತಿಂತೀಯ ಎಂದಿತು ಮಾತಿಗೆ. ಹೌದಾ ಎಂದಳು ಪೂರ್ಣ ಮುನಿಸಲ್ಲಿ. ಆದರೆ ನಿಮ್ಮ ಕಿರಿಕಿರಿನ ನಮ್ಮ ತಲೆಗೆ ಕಟ್ಬಿಟ್ರಿ ನೋಡಿ ಅಜ್ಜಿ ನೀವು ಎಂದ ಭಾರ್ಗವ್ ಅವಳನ್ನೇ ನೋಡುತ್ತಾ. ಅವಳ ಕೋಪ ಇನ್ನೂ ಹೆಚ್ಚಾಯಿತು. ಮುಖ ಊದಿಸಿಕೊಂಡು ಭಾರ್ಗವನನ್ನೇ ನೋಡಿದಳು. ಭಾರ್ಗವ್, ಅವಳು ಕಿರಿಕಿರಿ ಅಲ್ಲ, ಪೂರ್ಣ ಮತ್ತೆ ಅಮೃತ ಈ ಮನೆಯ ಲಕ್ಷ್ಮಿಯರು ಮನದಿಂದ ಎಂದರು ಶರಾವತಿ. ಸರಿಯಾಗಿ ಹೇಳಿದೆ ಶರು ನೀನು ಎಂದ ಪದ್ಮಜ್ಜಿ ಭಾರ್ಗವನನ್ನು ನೋಡುತ್ತಾ. ನೀನು ಅವಳಿಗೆ ಕಿರಿಕಿರಿ ಆಗದಿದ್ರೆ ಸಾಕು ಎಂದಿತು. ಅಜ್ಜಿ, ತಲೆ ತಿಂತಾಳೆ ಅವಳು ಎಂದ ಭಾರ್ಗವ್. ಅಣ್ಣ, ಅವರು ಮಾಡೋ ಲಡ್ಡುನ ಬಾಯಿ ಚಪ್ಪರ್ಸ್ಕೊಂಡು ತಿಂತೀಯಾ, ಆಗ ಅವರು ಕಿರಿಕಿರಿ ಅನಿಸೋದಿಲ್ವಾ ನಿನಗೆ ಕೇಳಿದ ಆಯುಷ್. ಭಾರ್ಗವ್ ಅವನ ಮಾತಿಗೆ ಉತ್ತರಿಸಬೇಕೆನ್ನುವಷ್ಟರಲ್ಲಿ ಅಲ್ಲಿಗೆ ಬಂದ ಕಂಟಿ, ಅಣ್ಣ ಸಿಂಗಾಪುರ್ ಆಫೀಸ್ನಿಂದ ಕಾಲ್ ಎಂದು ಅವನ ಮುಂದೆ ಫೋನ್ ಹಿಡಿದ. ಒಂದು ನಿಮಿಷ ಎಂದ ಭಾರ್ಗವ್ ಅಲ್ಲಿಂದ ಎದ್ದು ಜಿಮ್ ಏರಿಯಾದತ್ತ ನಡೆದ. ಪೂರ್ಣ, ಅಮೃತ, ಫ್ರೆಶ್ ಆಗೋದಿದ್ರೆ ಆಗ ಬನ್ನಿ, ನಿಮ್ಮಿಬ್ಬರಿಗೂ ಉಡಿ ತುಂಬಬೇಕು ಎಂದು ಶರಾವತಿ ಹೇಳಿದಾಗ ಇಬ್ಬರೂ ಮೇಲೆದ್ದು ಕೋಣೆಗೆ ನಡೆದರು. ಶರಾವತಿ ಅವರು ಹೊರಡುವ ತಯಾರಿ ಮಾಡಿಕೊಂಡರು. ಅರ್ಧ ಗಂಟೆಯಲ್ಲಿ ಪೂರ್ಣ ಅಮೃತ ಇಬ್ಬರೂ ತಯಾರಾಗಿ ಕೆಳಗಿಳಿದು ಬಂದರು. ಅಷ್ಟರಲ್ಲಿ ಭಾರ್ಗವ್ ಕೂಡ ಫೋನಿನಲ್ಲಿ ಮಾತು ಮುಗಿಸಿ ಬಂದ. ಅಮ್ಮ, ನಾನು ಆಫೀಸ್ಗೆ ಹೋಗಬೇಕಿತ್ತು ಎಂದ ಶರಾವತಿಯವರಿಗೆ ಅಪ್ಪಣೆ ಕೇಳುತ್ತಾ. ಇವತ್ತೊಂದಿನ ಬೇಡ ಭಾರ್ಗವ್ ಎಂದರು ಶರಾವತಿ. ಅರ್ಜೆಂಟ್ ಕೆಲಸ ಇದೆ ಅಮ್ಮ, ಹೇಗಿದ್ರೂ ಈಗ ಪೂರ್ಣ ಮನೆಗೆ ಹೋಗ್ತಿದ್ದೀವಲ್ಲ, ಅರ್ಧ ಗಂಟೆ ಆಫೀಸ್ಗೆ ಹೋಗಿ ಬರ್ತೀನಿ ಬೇಡಿಕೊಂಡ ಮಗುವಂತೆ. ಸರಿ, ಆದರೆ ಹುಷಾರು ಎಂದರು ಅವನ ಮಾತಿಗೆ ಒಪ್ಪಿ.
ಗಂಟೆಯಲ್ಲಿ ಪೂರ್ಣ, ಅಮೃತಾಳ ಜೊತೆ ಆಯುಷ್ ಮತ್ತು ಭಾರ್ಗವ್ ಕೂಡ ಗಿರಿಧರ್ ಅವರ ಮನೆಯಲ್ಲಿದ್ದರು. ಹತ್ತು ನಿಮಿಷವಷ್ಟೇ ಕುಳಿತು ಮೇಲೆದ್ದ ಭಾರ್ಗವ್, ಮಾವ ನಾನು ಆಫೀಸ್ಗೆ ಹೋಗ್ಬರ್ತೀನಿ ಎಂದ. ಹಾಂ ಹೋಗ್ಬಾ, ಊಟದ ಸಮಯಕ್ಕೆ ಬಂದ್ಬಿಡು ಭಾರ್ಗವ್ ಎಂದರು ಗಿರಿಧರ್. ಪೂರ್ಣ ಅಲ್ಲೇ ನಿಂತು ಭಾರ್ಗವನನ್ನು ನೋಡಿದಳಷ್ಟೇ. ಅಣ್ಣ ನಾನು ನಿನ್ನ ಜೊತೆ ಬರ್ತೀನಿ ಎಂದು ಮೇಲೆದ್ದ ಆಯುಷ್ಗೆ ಭಾರ್ಗವನ ಜೊತೆ ಮಾತನಾಡುವುದಿತ್ತು. ಅದನ್ನರಿಯದ ಭಾರ್ಗವ್ ಓಕೆ ಬಾ ಎಂದು ಹೊರಬಂದ ಅವನ ಜೊತೆ. ಇಬ್ಬರೂ ಕಾರ್ ಹತ್ತಿ ಕುಳಿತಾಗ ಭಾರ್ಗವ್ ಕೀ ತಿರುಗಿಸಿ ಆಫೀಸಿನ ದಾರಿ ಹಿಡಿದ. ಅಣ್ಣ ಇವತ್ತಿಗೆ ಮದುವೆ ಶಾಸ್ತ್ರ ಎಲ್ಲ ಮುಗಿಯುತ್ತೆ, ನಾಳೆಯಿಂದ ಕೆಲಸನೇ ಇರುತ್ತೆ ಎಂದವ ತನ್ನ ಮನದಲ್ಲಿ ಇದ್ದಿದ್ದ ಮಾತನ್ನು ಕೇಳಲು ಶುರು ಮಾಡಿದ. ಹಾಂ, ಆದರೆ ನೋಡು ಕೆಲಸ ನಾಳೆಯಿಂದ ಅಲ್ಲ ಇವತ್ತಿಂದಾನೇ ಶುರುವಾಗಿದೆ ಎಂದ ಭಾರ್ಗವನಿಗೆ ಮದುವೆಗೂ ಮೊದಲು ಆಯುಷ್ ಜೊತೆ ಮಾತನಾಡಿದ ಮಾತುಗಳತ್ತ ಲಕ್ಷ್ಯವಿಲ್ಲ. ಹಾಂ ಅಣ್ಣ, ಮತ್ತೆ ಆ ಕಂಪ್ಲೇಂಟ್ ಕೊಟ್ಟಿರೋ ಸತ್ಯ ತಿಳಿಯೋದು ಹೇಗೆ? ಕೇಳಿದ ಹಿಂಜರಿಯದೆ. ಈಗ ಅರ್ಥವಾಯಿತು ಭಾರ್ಗವನಿಗೆ ಏಕೆ ಅವ ಕೆಲಸದ ಬಗ್ಗೆ ಮಾತನಾಡಿದನೆಂದು. ತಿಳಿಯೋಣ ಆಯು, ಅವಸರ ಯಾಕೆ ಎಂದ ಭಾರ್ಗವ್ ದಾರಿ ನೋಡುತ್ತಾ. ಅವಸರ ಏನಿಲ್ಲ ಅಣ್ಣ, ಎಷ್ಟು ಬೇಗ ಸತ್ಯ ತಿಳಿಯುತ್ತೋ ಅಷ್ಟು ಬೇಗ ನಿನ್ನ ಪೂರ್ಣ ಮಧ್ಯೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮುಗಿಯುತ್ತೆ ಅಂತ ಎಂದವನಿಗೆ ಅವರಿಬ್ಬರ ಖುಷಿಯ ಬಗ್ಗೆಯೇ ಯೋಚನೆ. ನಮ್ಮಿಬ್ಬರ ಮಧ್ಯೆ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಆಯು, ಕಂಪ್ಲೇಂಟ್ ವಿಷಯ ಬಿಟ್ರೂ ನಾನು ಅವಳ ಹತ್ರ ಕ್ಷಮೆ ಕೇಳಿಸದೇ ಇರೋದಿಲ್ಲ ಎಂದ. ಕಂಪ್ಲೇಂಟ್ ಕೊಟ್ಟಿದ್ದು ಅವರಲ್ಲ ಅಂತ ಗೊತ್ತಾದರೆ ನೀನೇ ಕ್ಷಮೆ ಕೇಳಬೇಕು ಅಣ್ಣ ಎಂದ ಆಯುಷ್ ಅವನತ್ತ ಒಮ್ಮೆ ನೋಡಿ. ಅವನ ಮಾತಿಗೆ ಸ್ಟೇರಿಂಗ್ ಹಿಡಿದಿದ್ದ ಭಾರ್ಗವನ ಕೈಗಳು ಬಿಗಿದವು. ಅದನ್ನು ಕಂಡ ಆಯುಷ್ ಮುಂದೆ ಮಾತನಾಡಲಿಲ್ಲ. ನಾಳೆ ನಿನ್ನನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ ಆಯು, ನನಗೆ ಸಿಕ್ಕಿರೋ ಸಾಕ್ಷಿನ ನಿನಗೆ ತೋರಿಸ್ತೀನಿ, ಆಗ ನೀನೇ ಹೇಳ್ತೀಯ ಪೂರ್ಣನೇ ತಪ್ಪು ಮಾಡಿರೋದು ಅಂತ ಎಂದವ ಆಫೀಸ್ ಮುಂದೆ ಕಾರ್ ನಿಲ್ಲಿಸಿ ಕೆಳಗಿಳಿದ. ಅವನ ಮಾತಿಗೆ ತಾಳ್ಮೆಯಿಂದ ಇದ್ದ ಆಯುಷ್ ಅವನ ಜೊತೆ ಆಫೀಸಿನ ಒಳನಡೆದು ಅವನಿಗೆ ಕೆಲಸದಲ್ಲಿ ಸಹಾಯ ಮಾಡಿದ. ಪೂರ್ಣ, ಅಮೃತ ಇಬ್ಬರಿಗೂ ಹೇಳ್ತಿದ್ದೀನಿ, ದೊಡ್ಡ ಮನೆ ಸೊಸೆ ಆಗ್ತಿದ್ದೀರ ಇಬ್ಬರು, ಅಂತಸ್ತಿದೆ ಅಂತ ಯಾವತ್ತೂ ಅಹಂಕಾರ ಪಡಬೇಡಿ. ಶರಾವತಿ, ಪದ್ಮ ತುಂಬ ಒಳ್ಳೆಯವರು, ನಿಮ್ಮಿಬ್ಬರನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗೆ ಹೊಂದ್ಕೊಂಡು ಅವ್ರ ಮನೆ ಗೌರವನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಿಮ್ಮ ಕೈಯಲ್ಲಿದೆ ಎಂದ ಲಕ್ಷ್ಮಜ್ಜಿ ಅವರಿಬ್ಬರಿಗೂ ಬುದ್ಧಿವಾದ ಹೇಳುತ್ತಿತ್ತು. ಅವರ ಮಾತನ್ನು ಕೇಳಿದ ಇಬ್ಬರೂ ತಲೆ ಆಡಿಸಿದರಷ್ಟೇ. ವರುಣ ಮಧ್ಯಾಹ್ನದ ಅಡುಗೆ ತಯಾರಿಸುತ್ತಿದ್ದರು. ಗಿರಿಧರ್ ಹರಡಿದ್ದ ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದರು. ಪೂರ್ಣ, ನೀನು ಭಾರ್ಗವನ ಅವನು ಇವನು ಅಂತೆಲ್ಲ ಕರಿಬೇಡ. ಶರಾವತಿ ಹೇಳ್ದಾಗೆ ಅವನು ಮುಂಗೋಪಿ, ಅವನನ್ನು ತಿದ್ದೋದಕ್ಕೆ ಪ್ರಯತ್ನ ಪಡು ಎಂದು ಅಜ್ಜಿ ಮಾತು ಮುಗಿಯುವಷ್ಟರಲ್ಲಿ ಭಾರ್ಗವನ ಕಾರಿನ ಸದ್ದಾಯಿತು. ಆಯುಷ್ ಜೊತೆ ಭಾರ್ಗವ್ ಒಳಬಂದಾಗ ಅವರ ಜೊತೆಯೂ ಮಾತನಾಡುತ್ತಾ ಎಲ್ಲರೂ ಕುಳಿತು ಊಟ ಮಾಡಿದರು. ಭಾರ್ಗವ್ ಆಯುಷ್ಗೆ ಅವರ ಮನೆಯ ಬಡತನಕ್ಕೆ ಹೊಂದಿಕೊಳ್ಳಲು ಕಷ್ಟವಾದರೂ ಇಬ್ಬರೂ ಒಂಚೂರೂ ತೋರಿಸಿಕೊಳ್ಳಲಿಲ್ಲ ಯಾರ ಮುಂದೆಯೂ. ಎಲ್ಲರ ಜೊತೆಯೂ ನಗುತ್ತಲೇ ಮಾತನಾಡಿದರು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.